ಕೆಟ್ಟತನಕ್ಕಿಂತ ಅತಿಯಾದ ಒಳ್ಳೆತನ ತುಂಬ ಕೆಟ್ಟದಂತೆ. ಅತಿಯಾಗಿ ಸಿಹಿಯಾಗಿದ್ದರೆ ಪ್ರಪಂಚ ನುಂಗಿಬಿಡುತ್ತದಂತೆ. ಸ್ವಲ್ಪ ಕಹಿಯಾದರೂ ಅದೇ ಪ್ರಪಂಚ ಉಕ್ಕಳಿ ಬಿಡುತ್ತದಂತೆ. ಏನೇ ಆದರೂ ಎಲ್ಲವೂ ಮಿತಿಯಾಗಿರಬೇಕು. ಸ್ವಲ್ಪ ಅತಿಯಾದರೂ ಕಷ್ಟ. ದುಃಖವನ್ನು ಅನುಭವಿಸುವವನು ಮುಂದೆ ಸುಖವನ್ನು ಅನುಭವಿಸಬಹುದು. ಆದರೆ ದುಃಖವನ್ನು ನೀಡುವ ಮನುಷ್ಯನು ಎಂದೆಂದಿಗೂ ಸಂತೋಷವಾಗಿರಲಾರ. ಇದ್ದರೂ ಕೇವಲ ತಾತ್ಕಾಲಿಕ ಮಾತ್ರ. ಕೊಟ್ಟಿರೋ ಮಾತನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರೋದಿಲ್ಲ. ಹಣವಂತರ ಜೊತೆ ನೂರಾರು ವರ್ಷ ಬದುಕುವುದಕ್ಕಿಂತಲೂ ಹೃದಯವಂತರ ಜೊತೆ 3 ದಿನ ಬದುಕುವುದು ಒಳ್ಳೆಯದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.